ತೋರ್ಸ್ರೆ ಬೆರಕೆ ಮುಂಡೆ ಅಂತ ಬೋಧ ಬರೋದ ಅವತ್ತಿಂದ ಇವನ್ ಕಂಡ್ರೆ ಆಗಲ್ಲ ಅವ್ಳಿಗೆ ತಿನ್ನ ಈ ವಯಸ್ಸಾದ್ಮೇಲೆ ಬುದ್ಧಿ ಲದ್ದಿ ತಿನ್ನುತ್ತಂತೆ ಹಂಗಂತ ದೊಡ್ಡವ್ರು ಹೇಳ್ತಿರ್ತಾರೆ ಯಾರು ಅದು ಇವ್ರಿಗ ನೋಡ್ದಂಗ ನಂಗ ಅನ್ನಿಸ್ತಾ ಇದೆ ಬುದ್ಧಿ ಬಂಗ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಇವ್ರ ಹೆಸರು ಬಂದ್ಬಿಟ್ಟು ನಾಗೇಶ್ ಅಂತ ಕೆಲವು ತಿಂಗಳ ಹಿಂದೆ ಇವರು ಪಾಪ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಿದ್ರು ಅಂತ ಒಬ್ಬ ಹುಡುಗ ತುಂಬಾ ಕಷ್ಟಪಟ್ಟು ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡ್ ಬಂದ್ರು ಅದಾದ್ಮೇಲೆ ಗೊತ್ತಾಯ್ತು ಇವ್ರಿಗೆ ಇಬ್ರು ಮಕ್ಳಿದಾರೆ ಒಂದು ಹೆಣ್ಮಗು ಒಂದ್ ಗಂಡ್ಮಗು ಅಂತ ಸೊ ಅವ್ರ ಹತ್ರ ವಿಚಾರಿಸಿದಾಗ ಯಾವುದೇ ಕಾರಣಕ್ಕೂ ನಮ್ಮ ತಂದೆ ಬಗ್ಗೆ ನಮ್ಮ ಹತ್ರ ಹೇಳಕ್ ಹೋಗ್ಬೇಡಿ ಅವ್ರು ಎಲ್ ಬೇಕಾದ್ರೆ ಇದ್ಕೊಳ್ಳಿ ನಮ್ಗೇನು ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟಕ್ಕೆ ಅವ್ರು ಹೇಳ್ತಿದ್ದಾರೆ ಸೊ ವಿಶೇಷವಾಗಿ ತುಂಬಾ ಕಷ್ಟಪಟ್ಟೆ ಇವ್ರ ಬಗ್ಗೆ ಹುಡ್ಕೋದಕ್ಕೆ ಯಾಕಂದ್ರೆ ನನ್ನ ಕಳ್ಸಿ ಮನೆಗೆ ಹೋಗ್ತೀನಿ ನನ್ನ ಕಳ್ಸಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು ಅದಾದ್ಮೇಲೆ ನನ್ನ ಸ್ನೇಹಿತರು ಅವರು ಸೊ ಅವರೇ ಫೋನ್ ಮಾಡಿದ್ರು ನಮಗೆ ಗೊತ್ತಿರೋರೇ ಅವರು ಪರಿಚಯಸ್ತ್ರು ಆ ನಿಮ್ಮ ಆಶ್ರಮಕ್ಕೆ ಹೆಂಗ್ ಬಂದ್ರು ಅಂತ ಕೇಳಿದ್ರು ಸೊ ಈ ತರ ಸರ್ ಹಿಂಗ್ ಬಂದ್ಬಿಟ್ಟಿದ್ದಾರೆ ಯಾರೋ ಕರ್ಕೊಂಡ್ ಬಂದ್ರು ಕಾಲೆಲ್ಲ ಅವ್ರಿಗೆ ಕಂಪ್ಲೀಟ್ ಆಗಿ ಕೊಳ್ತೋಗಿದೆ ಸೊ ದಯವಿಟ್ಟು ಇವರು ಯಾರಾದರೂ ಗೊತ್ತಿದ್ರೆ ಅವ್ರ ಮನೆಯವರು ಯಾರಾದ್ರೂ ಇದ್ರೆ ಮಾಹಿತಿ ಕೊಡಿ ಅಂತ ಹೇಳಿದೆ ಇಮ್ಮಿಡಿಯೇಟ್ ಆಗಿ ಅವ್ರ ಅಣ್ಣವ್ರ ನಂಬರ್ ಕೊಟ್ರು ಅವ್ರ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ ಅವ್ರ ಅಣ್ಣವ್ರು ಹೇಳೋ ಪ್ರಕಾರ ಮನೆಗೆ ನಾನು ಕರ್ಕೊಂಡು ಹೋಗಲ್ಲ ಸರ್ ಅಂತಾರೆ ಅವ್ರ ಮಕ್ಳಿಗೆ ಅವರೇ ಫೋನ್ ಮಾಡಿದ್ದಾರೆ ಇವಾಗ ಏನ್ ಹೇಳ್ತಿದಾರೆ ಸರ್ ಮಕ್ಕಳು ಆಫ್ ಮಾಡ್ಕೊಂಡಿದ್ದಾರೆ ಹೆಸರು ಹೇಳ್ತಿದಂಗೆ ಯಾಕೆ ನೀವೇ ಹೇಳ್ತಾ ಏನ್ ಏನು ಸರ್ ಹಿಂಗೆ ಹ್ಮ್ ಈಗ ಅವ್ರ ಮಕ್ಳಿಗೆ ಕರ್ಕೊಂಡು ಹೋಗಲ್ಲ ಯಾರು ಕರ್ಕೊಂಡು ಹೋಗಲ್ಲ ಸರ್ ನೀವು ಕರ್ಕೊಂಡೋಗ್ತೀರ ಹೌದು ಅಲ್ಲಿ ಇನ್ನೇನ್ ಕಮ್ಮಿ ಇವ್ರಿಗೆ ಏನ್ ಪ್ರಾಬ್ಲಮ್ ಅಂದ್ರೆ ವಿಷಯ ಇಷ್ಟೇನೆ ಇವ್ರು ಸ್ವಲ್ಪ ಡ್ರಿಂಕ್ ಅಡಿಟ್ ಆಗಿದ್ದಾರೆ ಸೊ ಈಗ ಹೊರಗಡೆ ಹೋದ ತಕ್ಷಣ ಅವ್ರು ಡ್ರಿಂಕ್ಸ್ ಕುಡಿಬೇಕು ಬೇರೆ ಏನಿಲ್ಲ ಇಲ್ಲಿ ಊಟ ಊಟ ಇಲ್ವನ್ ಊಟ ಆಯ್ತಾ ಊಟ ಇಲ್ಲ ಅಂತ ಕ್ಲೀನ್ ಆಗಿ ಉತ್ತರ ಕೊಡಿ ಇಲ್ಲ ಅಂದ್ಮೇಲೆ ಒಂದ್ ನಿಮಿಷ ಇಲ್ಲಿಗೆ ಬಂದ್ಮೇಲೆ ಎಷ್ಟು ದಿನ ಉಪವಾಸ ಇದ್ರಿ ಉಪಾಸ ಏನಕ್ಕೂ ಕಾರಣ ಏನು ಹೋಗೋದಕ್ಕೆ ಈಗ ರೋಡಲ್ ಮಲಗ್ತಿದ್ರಿ ತಾನೇ ನೀವು ಕರ್ಕೊಂಡು ಹೋಗ್ ಇಲ್ವಾ ಇಲ್ಲೇನಾಗ್ತಂಗ್ ರೋಡಲ್ ಕೆಳಗಿಂತ ಇದಾಗೈತೇನ್ರಿ ಕೆಟ್ಟದಾಗೈತ ಇಲ್ಲಿ ಎಲ್ಲಿಗೆ ಹೋಗ್ತಿರ ಅದನ್ನ ಹೇಳಿ ನಿಮ್ ಮನೆ ಅವ್ರು ಅದೇ ಎಲ್ಲಿ ಹೋಗ್ತೀಯ ಯಾವ ಊರ್ಗೆ ಇಲ್ಲಿ ಊಟ ಇಲ್ವಾ இல்லை இல்ல அந்த குடிச்சி குடியா ஏன் தம்பி ಎಣ್ಣೆ ಕಷ್ಟ ಅಂತ ಕರ್ಕೊಂಡ್ ಬರ್ತೀವಣ್ಣ ಊಟ ಕೊಡ್ತೀವಿ ಬಟ್ಟೆ ಕೊಡ್ತೀವಿ ಇವ್ರನ್ನ ಮೊನ್ನೆ ಬೋರಿಂಗ್ ಹಾಸ್ಪಿಟ್ಲಿಗೆ ಕಳ್ಸಿದ್ದೆ ಡಾಕ್ಟರ್ ಒಂದೇ ಮಾತು ಯೋಗೀಶ್ ಅವ್ರೆ ಅವರಿಗೆ ಕಂಪ್ಲೀಟ್ ಆಗಿ ಸ್ಕಿನ್ ಎಲ್ಲ ಇದಾಗಿದೆ ಸೊ ಕ್ಲೀನ್ ಆಗಿ ಡ್ರೆಸ್ಸಿಂಗ್ ಮಾಡಿಸಿ ನೋಡ್ಕೊಳ್ಳಿ ಇಲ್ಲ ಅಂದ್ರೆ ಅದು ರಿಮೂವ್ ಮಾಡ್ಬೇಕಾಗುತ್ತೆ ಕಾಲು ನಾನು ಅದನ್ನು ರೀ ನಿಮ್ ಮಕ್ಳು ಬರಲ್ಲ ಅಂದ್ರೆ ಪರವಾಗಿಲ್ಲ ನಿಮ್ಮ ಮನೆಯವ್ರು ಬಂದಿಲ್ಲ ಅಂದ್ರೆ ಪರವಾಗಿಲ್ಲ ನಾನು ಅದನ್ನ ಕ್ಲಿಯರ್ ಮಾಡಿಸ್ತಾರೆ

ನಿಮ್ ಸ್ವಂತ ಅಣ್ಣನ ಸ್ವಂತ ಅಣ್ಣನೇ ಸರ್ ಬೇರೆ ಯಾರು ಅಲ್ಲ ಇದ್ರ ನಾವು ಓಪನ್ ಆಗಿ ಹೇಳ್ತೀವಿ ಸ್ವಂತ ಅಣ್ಣನೇ ಆದ್ರೂ ನಿಮ್ಗೂ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಕೊಟ್ಟವನ್ನ ಕೇಳ್ರಿ ಎಂತೆಂತ ಮಾಡ್ಬೋದ ನಮಗೂ ಈ ಕರ್ಕೊಂಡು ಇಲ್ಲ ಅನ್ಬಿಟ್ಟು ನಮ್ಮ ಮಿಸ್ಸಸ್ ವಾಲೆ ಜುಂಕಿ ಮಾಡ್ಬಿಟ್ಟು ತೋರ್ಸಿದ್ರೆ ಬೆರ್ಕೆ ಮುಂಡೆ ಅಂತ ಬೋದ್ಬಿಟ್ ಬರದ ಅವತ್ತಿಂದ ಇವನ್ ಕಂಡ್ರೆ ಆಗಲ್ಲ ಅವ್ಗೆ ಕೇಳ್ರಿ ವಾ ಅವನೇ ಗಿರ್ವಿ ಅಂಗಡಿಗೆ ತಗೊಂಡೋಗಿ ಒಡವೆ ಬಿಟ್ಟು ಬಿಡ್ದಿರಿ ತೋರ್ಸಿದ್ರೆ ಅವ್ರಿಗೆ ಬೋಡ್ ಬರೋದಾ ಇವನು ನಾನು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ ಅವತ್ತು ದುಡ್ಡಿಲ್ಲ ನನ್ನ ಹತ್ರ ಎಲ್ಮೇಡ್ರಿ ಇಷ್ಟೊಂದು ದುರಂಕ್ರಿ ಯಾಕೆ ರೀ ಹಾಂ ಏನು ಹುಡ್ಗ ಅನ್ಕೊಂಡಿದಿರ ನಿಮ್ಮನ್ನು ನೀವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಕ್ಕೆ ಭಗವಂತ ಭಗವಂತ ಎಲ್ರಿಗೂ ಒಂದೇ ಆಪ್ಷನ್ ಕೊಡೋದನ ಆ ಸ್ವಾಮಿನ ಏನೋ ಮಲಗಿದ್ದೆ ಅಂತ ಇಲ್ಲಿ ಕರ್ಸ್ಕೊಂಡ ಊಟ ತಿಂಡಿ ಬಟ್ಟೆ ಎಲ್ಲ ನೋಡ್ಕೊಂತಾವ್ನೆ ಈಗ ಈ ಜಾಗ ನೀನ್ ತೂವಂತ ಉಗುದೋದ್ರೆ ಈಗ ನಿಮ್ ಅಣ್ಣನೂ ಮನೆ ಕರ್ಕೊಂಡು ಹೋಗಲ್ವಂತೆ ಬಂತೆ ನಿಮ್ ಮಕ್ಳಗ್ ಫೋನ್ ಮಾಡಿದ್ರಲ್ಲ ಸರ್ ನೀವು ಏನಂದ್ರು ಸರ್ ಅವರು ಫೋನ್ ಅದೇ ನಿಮ್ಮ ಅಪ್ಪ ನಾಗೇಶ್ ಅಂತ ಮಾಡ್ಬಿಟ್ರಿ ಸುಖ ಸೂಚ ಮಾಡ್ಬಿಟ್ರ ಯಾರ ಎತ್ತ ನಾನೇ ಇವ್ರ ಮಿಸ್ಸ್ ಮಾಡಿದೆ ಅಲೋ ಅಂದ್ರೆ ಒಂದಿನ ಅಷ್ಟೇ ಅವ್ರ ಗೊತ್ತಾಗೋಯ್ತು ಇದಕ್ಕೆ ಅಂತ ಗೊತ್ತಾಗೋಯ್ತು ಫೋನ್ ನೋಡಿರ್ತಾರೆ ಮಾಡ್ತಾರೆ ಮಗ ದೊಡ್ಡವನೇ ಕೆಲ್ಸಕ್ಕೆ ಹೋಗ್ತಾನ ಅವ್ನ್ ಮೊಬೈಲ್ ಐತೆ ನೋಡ್ದೆ ಇರ್ತಾನ ನೋಡಿರ್ತಾನೆ ಅಣ್ಣ ನನ್ ಜವಾಬ್ದಾರಿ ನೋಡಿ ನಾನು ಯಾರ್ ಮೆಚ್ಚುತ್ತಾರೋ ಬಿಡ್ತಾರೋ ನನ್ಗೆ ಅವಶ್ಯಕತೆ ಇಲ್ಲ ಏನೋ ಮಾಡಕ್ ಆಗಲ್ಲ ಏನೋ ಕಷ್ಟ ಆದ್ರೆ ಊಟ ಮೂರ್ ಟೈಮ್ ಮನ್ಷನ್ ಊಟ ಇನ್ನೇನ್ ಮನಿ ಕಣಕ್ ಒಂಚೂರು ಜಾಗ ಏನೋ ಕಷ್ಟ ಸುಖ ಅಂದಾಗ ನಾವು ಕರ್ಕೊಂಡು ಏನ್ ಇಪ್ಪತ್ನಾಕ್ ಗಂಟೆ ಅವ್ರ ಜೊತೆಲಿ ಆಗಲ್ಲ ಆದ್ರೂ ಕಷ್ಟ ಸುಖಕ್ಕೆ ಸುಖಕ್ ಏನ್ ಕೈ ಬಿಡಲ್ಲ ಅಣ್ಣ ಮಾತ್ರ ಮೆಡಿಸಿನ್ಸ್ ಎಲ್ಲಾ ಟೈಮ್ ಟು ಟೈಮ್ ಸಿಗುತ್ತೆ ಇನ್ನೇನ್ ಮಾಡ್ಬೇಕು ಹ್ಮ್ ಆ ಸ್ನೇಹಿತರೆ ನೋಡಿದ್ರಲ್ಲ ನಾಗೇಶ್ ಅವ್ರಿಗೆ ಕಂಪ್ಲೀಟ್ ಆಗಿರೋದಕ್ಕೆ ಇಷ್ಟ ಇಲ್ವಂತೆ ಹಂಗನ್ಬಿಟ್ಟು ಕಾಲಿಡ್ಕೊಂಡು ಇಲ್ಲಿರಿ ಅಂತ ಹೇಳೋ ವ್ಯಕ್ತಿನೂ ನಾನಲ್ಲ ಯಾಕೆಂದ್ರೆ ಎಷ್ಟೋ ಜನ ಬೀದಿಲಿ ಊಟ ಇಲ್ಲದೆ ಒದ್ದಾಡ್ತಿದ್ದಾರೆ ಅಂತವ್ರಿಗು ಒಂಚೂರು ಅವಕಾಶ ಸಿಗ್ಲಿ ಯಾಕಂದ್ರೆ ಇಂತ ಒಂಚೂರು ಮನಸ್ಥಿತಿ ಇರೋರು ಮತ್ತೆ ಅವ್ರು ಹೊಟ್ಟೆ ತುಂಬಿದೆ ಇವಾಗ ಈ ಹೊಟ್ಟೆ ತುಂಬಿರೋದ್ರಿಂದ ಇಲ್ಲಿ ಇರೋದು ಅವಶ್ಯಕತೆ ಇಲ್ಲ ಸೊ ಹಾಗಾಗಿ ಅವ್ರ ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಅಣ್ಣ ಹೇಳೋ ಪ್ರಕಾರ ಅವ್ರ ಮನೆ ಕರ್ಕೊಂಡು ಹೋಗಲ್ವಂತೆ ಆ ಮನೆಗೂ ಆ ಮಕ್ಳು ಕರ್ಕೊಳೋಕೆ ರೆಡಿ ಇಲ್ಲ ಬಟ್ ಎಲ್ಲೋಗ್ತಾರೋ ನನಗೆ ಗೊತ್ತಿಲ್ಲ ಸೊ ನಮ್ಮ ಸ್ಟೇಷನ್ ಏನ್ ಮಾಹಿತಿ ಇದಿರತ್ತೆ ಅದ್ರ ಪ್ರಕಾರ ನಾನು ನಾನಿವಾಗ ಅವ್ರ ಅಣ್ಣನ ಜೊತೆ ಕಳ್ಸ್ಕೊಡ್ತಾ ಇದೀನಿ ಯಜಮಾನ್ರೆ ಹೆಂಗಿದ್ರಿ ಇಲ್ಲಿ ಇಷ್ಟು ದಿನ ಅಲ್ಲಿ ನೀವು ಖುಷಿ ಖುಷಿಯಾಗಿ ಹೇಳಿ ಸೊಲ್ಲೇನಿದೆ ಚೆನ್ನಾಗಿದ್ರೆ ಆ ಥರ ಮಾಮೂಲಿ ಇದ್ದೆ ಮಾಮೂಲಿ ಹೆಂಗಿದೆ ಎಣ್ಣೆ ಗಿಣ್ಣೆ ಸಿಕ್ಕಿಲ್ಲ ಅದೊಂದು ಬೇಜಾರು ಆ ಒಂದು ನೈನ್ಟಿ ಎಣ್ಣೆ ಕೊಟ್ಟಿದ್ರೆ ಯೋಗೇಶ್ ದೇವ್ರಾಗೆ ಬಿಟ್ಟಿರೋನು ದಿನ ಏ ಬಂದೋರಿಗೆಲ್ಲ ಇಲ್ಲೊಂದು ದೇವ್ರು ಇವ್ರು ಅಂದ್ ಬಿಟ್ಟಿರೋ ನೀವು ಸರ್ ಏನ್ ಹೇಳ್ತೀವಿ ನಮ್ಮ ಆಶ್ರಮದ ಬಗ್ಗೆ ಸರ್ ನೀನ್ ಮಾಡಕ್ ಈಗ ಏನಾಗುತ್ತೆ ಕೆಲವೊಂದು ಜನಕ್ಕೆ ಇರತ್ತೆ ಏನಪ್ಪ ಏನಪ್ಪಾ ಊಟ ಕೊಡಲ್ಲ ಬಟ್ಟೆ ಕೊಡಲ್ಲ ಮೆಡಿಸಿನ್ ಕೊಡಲ್ಲ ಎಲ್ಲಾ ಕೊಟ್ಟು ನಾವ್ ಈ ತರ ಅನ್ಸ್ಕೋಬೇಕು ಅಂದ್ರೆ ಆಮೇಲೆ ಎಷ್ಟು ತಲೆನೋವು ನಾನ್ ನಿಮ್ಗೆ ಒಂದು ವಾರದಿಂದ ತಲೆ ತಿಂದಿದೀನಿ ಇವ್ರು ನನ್ಗೆ ಎಷ್ಟು ತಲೆ ತಿಂದಿರ್ಬೇಕು ನನ್ನ ನನ್ನ ಆಚೆ ಬರೋಕ್ ಬಿಟ್ಟಿಲ್ಲ ಅಣ್ಣ ಕಳ್ಸ್ಬಿಡು ಕಾಲ್ ಕಟ್ಕೋತೀನಿ ಅಂತಾರೆ ನನಗ್ ಅವಾಗ ಅನ್ಸುತ್ತೆ ನಾನು ಯಾಕೆ ಇವ್ರನ್ನೆಲ್ಲ ಬಲವಂತವಾಗಿ ಇಟ್ಕೊಂಡಿದೀನ ಅನ್ಸುತ್ತೆ ಅನ್ಸಲ್ಲ ನನ್ಗೆ ಮನ್ಸಕ್ ಬಂದ್ಬಿಟ್ಟಿದೆ ಏನನ್ನ ನಾನ್ ಬಲವಂತವಾಗಿ ಯಾಕೆ ಊಟ ಇಲ್ವಾ ಬಟ್ಟೆ ಇಲ್ವಾ ಮೆಡಿಸಿನ್ ಇಲ್ವಾ ಯಾರೋ ಪಕ್ಕ ದಾನಿಗಳು ಮಾಡಿ ಮಾಡ್ತಾವ್ರೆ ಅದ್ರನ್ನ ನಾನು ಇವ್ರಿಗೆಲ್ಲಾ ಕೊಡ್ತಾ ಇದೀನಿ ಅದ್ರನ್ನ ನಂದು ಒಂದು ತುತ್ತಿದೆ ನಾನು ತಿಂತಾ ಇದೀನಿ ಇಲ್ಲ ಅಂತಲ್ಲಣ್ಣ ಯಾಕೆ ಇವ್ರು ಅರ್ಥ ಮಾಡ್ಕೊಂತಿಲ್ಲ ರೋಡಲ್ ಮಲಗೋದಕ್ಕಿಂತ ಕಠುರವಾಗಿದ್ಯಾ ಈ ಜಾಗ ಎಲ್ಲ ನೀವು

ಸ್ನೇಹಿತರೆ ಅಣ್ಣ ಏನ್ ಹೇಳ್ತಾರೆ ಅಂದ್ರೆ ನಾನು ದುಡ್ಕೋಟ್ರು ಕೂಡ ಅವ್ರು ಎಣ್ಣೆ ಹೊಡಿದಾರೆ ಹಂಗಾಗಿ ನಾನು ಊರಿಗೆ ಬಸ್ ಹತ್ಸ್ಬಿಟ್ಟು ಟಿಕೆಟ್ ತಕ್ಕೊಡ್ತೀನಿ ಬಸ್ ಕಲ್ ಊರಲ್ಲಾರ ಹೇಳ್ಕೋಬಹುದು ಇಲ್ಲ ಮದ್ಯದಲ್ಲಿ ಎಲ್ಲಾರು ಅಂತ ಅಂತವ್ರೆ ಗೊತ್ತಿಲ್ಲ ನನಗೆ ಈ ವಯಸ್ಸಾದ್ಮೇಲೆ ಬುದ್ಧಿ ಲದ್ದಿ ತಿನ್ನುತ್ತಂತೆ ಹಂಗಂತ ದೊಡ್ಡವರು ಹೇಳ್ತಿರ್ತಾರೆ ಯಾರು ಅದು ಇವ್ರಿಗೆ ನೋಡಿದ್ರಂಗೆ ನಂಗ ಅನ್ನಿಸ್ತಾ ಇದೆ ಒಂದ್ ಒಳ್ಳೆ ನೆಮ್ಮದಿ ಆಗಿರೋ ಜಾಗ ಊಟ ತಿಂಡಿ ಎಲ್ಲಾ ಇರುತ್ತೆ ಅರ್ಥ ಮಾಡ್ಕೊಂಡು ಇದ್ದಿದ್ರೆ ಕಾಲು ಗುಣ ಆಗುತ್ತೆ ಅದ್ಮೇಲೆ ನಾನು ಮೊನ್ನೆನೂ ಹೇಳಿದೀನಿ ಅವ್ರಗಣ ನಿಮ್ ಕಾಲು ಗುಣ ಮಾಡ್ಕೊಂಡು ಹೋಗು ಅಂತ ಹೇಳಿ ಊಟ ಹೊರ್ಗಡೆ ದುಡಿತಾರೆ ಮಾತು ಹೇಳ್ತಾರೆ ಅಂದ್ರೆ ಏನ್ ನಾನು ಹ್ಮ್ ಸ್ನೇಹಿತರೆ ನನ್ ಆಗಿರೋ ಸೇವೆ ನಾನ್ ಮಾಡಿದೀನಿ ನಾನ್ ಮಾಡಿರೋ ಕೆಲ್ಸ ನಿಮ್ಗೆ ಸರಿ ಅನ್ಸುದ್ರೆ ಸಪೋರ್ಟ್ ಮಾಡಿ ಇಂತ ವ್ಯಕ್ತಿಗಳು ರೋಡಲ್ಲಿ ಬಂದು ಆಶ್ರಮದ ಊಟ ಕೊಟ್ಟಿಲ್ಲ ಆಶ್ರಮಗಳಿಗೆ ಕೆಟ್ಟ ತರೋದಲ್ಲ ಅವ್ರು ಹೇಗೆ ನಡ್ಕೊಂಡಿರ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ ಈಗ ಅವ್ರ ಫ್ಯಾಮಿಲಿ ಅವ್ರು ಯಾರು ಕರ್ಕೊಂಡೋದಕ್ಕೆ ರೆಡಿ ಇಲ್ವಂತೆ ಇವರು ಊರಿಗೆ ಕಳಿಸ್ತಾರಂತೆ ಅವ್ರು ಊರಿಗೆ ಹೋಗ್ತಾರ ಎಲ್ಲಿ ಹೋಗ್ತಾರೋ ನನಗೆ ಗೊತ್ತಿಲ್ಲ ನಮ್ಮ ಸಂಪೂರ್ಣ ಜವಾಬ್ದಾರಿ ಇಲ್ಲಿಗೆ ಅಂತ್ಯ ಆಗಿರುತ್ತೆ ಸೊ ಹಿಂಗೆ ಕಂಪ್ಲೀಟ್ ಆಗಿ ಅವ್ರ ಅಣ್ಣನ ಜವಾಬ್ದಾರಿಗೆ ನಾವೀವ್ರನ್ನ ಕೊಡ್ತಾ ಇದ್ದೀವಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜಯ ಮತ್ತೆ ಶನೇಶ್ವರ ಒಳ್ಳೇದು ಮಾಡ್ಲಿ ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ಪಾಪ ನನಗೆ ಅಷ್ಟು ಸ್ಪಂದಿಸಿದ್ರು ಒಂದು ಕಾಲ್ ಮಾಡಿದ್ದಕ್ಕೆ ಇಮಿಡಿಯೇಟ್ ಆಗಿ ನೀವು ತಲೆ ಕೆಡ್ಸ್ಕೊಬೇಡಿ ಅಣ್ಣ ಅವ್ರ ಮನೆಯವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಕರ್ಕೊಂಡ್ ಬಂದ್ರು ಥ್ಯಾಂಕ್ ಯು ಅಣ್ಣ ತುಂಬಾ ಸಪೋರ್ಟ್ ಮಾಡಿದ್ರಿ ನೀವು ಮಾಡಿಲ್ಲ ಅಂದ್ರೆ ನನ್ ತಲೆ ಕೆಡ್ಸ್ಬಿಟ್ಟಿರೋರು ಅವ್ರ ನಮ್ಗೆ ಬೆಟ್ಟನ ಇಳಿದಷ್ಟು ಅದ್ ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಸರ್ ಸರ್ ಜಾಗ ಚೆನ್ನಾಗಿರುತ್ತೆ ಎಲ್ಲಾ ಚೆನ್ನಾಗಿರುತ್ತೆ ನಮ್ ಹೃದಯನ ಚೆನ್ನಾಗಿ ಇಟ್ಕೊಬೇಕು ನಾವು ನಾವು ಸೋತ್ ಮೇಲೆ ದೇವ್ರ ಪಾದಕ್ಕೆ ಶರಣ ಬಿಡ್ಬೇಕು ನಮ್ಮನ್ನ ಇವತ್ ನೂರ್ ಜನ ಅಂತಾರೆ ನೂರ್ ಜನ ಮಾತಾಡ್ತಾರೆ ನಾವು ದೇವ್ರ ಪಾದಕ್ ಶರಣ ಬಿಟ್ಟಿದೀವಿ ಯಾರ್ ಏನೇ ಅನ್ಲಿ ಯಾರ್ ಏನೇ ಮಾತಾಡ್ಲಿ ನಾವು ದೇವ್ರ ಪಾದದ ಕೆಳಗಿರೋರು ನಮ್ಮನ್ನ ಏನಂದ್ರು ಭಗವಂತ ನೋಡ್ತಿರ್ತಾನೆ ಅವನ್ ಅವ್ರಿಗೆ ತಕ್ಕ ಶಿಕ್ಷೆ ಅವ್ರ್ ನೋಡ್ಕೊಂತಾನೆ ಅರ್ಥ ಆಯ್ತಾ ಇಂತ ವ್ಯಕ್ತಿಗಳ್ ನಾವು ನಮ್ ಕಣ್ಣಿ ನಂಗೆ ಹುಷಾರಿಲ್ಲ ಇಲ್ಲ ಸುಳ್ಳ ಕೇಳ್ಬೇಕು ಒಂದು ವಾರದಿಂದ ಹುಷಾರಿಲ್ಲ ಆದ್ರೂ ಬೆಳಗ್ಗೆ ಎದ್ದು ಬಂದು ಎಲ್ಲಾನು ವಿಚಾರಿಸ್ತೀನಿ ಊಟ ಆಯ್ತಾ ಕಾಫಿ ಆಯ್ತಾ ತಿಂಡಿ ಆಯ್ತಾ ಯಾರಿಗೂ ಹುಷಾರಿಲ್ಲ ಏನ ಕರ್ ಯಾರು ಕರ್ಕೊಂಡ್ ಹೋಗ್ಬೇಕು ಎಲ್ಲಿ ಕರ್ಕೊಂಡೋಗ್ಬೇಕು ಈ ತರ ತಿಂಕ್ ಮಾಡಿ ಹುಷಾರ್ ನಾ ಮಲ್ಕಬೋದ್ ಹೋಗಿ ನನಗೆ ರೆಸ್ಟ್ ಮಾಡಬೇಕು ಎಲ್ ಡಾಕ್ಟರ್ ಹೇಳೋದ್ರ ಪ್ರಕಾರ ನಾಲ್ಕು ದಿನ ರಶ್ ಮಾಡ್ರಿ ಎಲ್ಲಿ ಹೋಗ್ಬೇಡ್ರಿ ಅಂತ ಹೇಳೋರೆ ನಾನು ಆದ್ರೂ ತಲೆ ಕೆಡ್ಸ್ಕೊ ಇಂತವ್ರ ಬಗ್ಗೆ ಇವ್ರು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಫಸ್ಟ್ ಇವ್ರ ಊಟ ಅಂತ ನಾವು ನೋಡ್ತೀವಿ ಆಮೇಲೆ ನಮ್ದು ಊಟ ಅದನ್ನ ಇವ್ರು ಅರ್ಥ ಮಾಡ್ಕೊಂಡಿಲ್ಲ ನಾವ್ ಏನ್ ಮಾಡೋಣ ಬೀದಿನೇ ಎಷ್ಟೊಂದು ಇಷ್ಟ ಆಗಿದೆ ಅಂದ್ರೆ ಹೋಗ್ಲಿಕ್ ಬಿಟ್ರಿ ಏನ್ ಮಾಡಕಾಯ್ತಿದ್ದೆ ಇವಾಗ ಇವ್ರಿಗೆ ಈಗ ಒಂಚೂ ವಾಕ್ ಮಾಡ್ತವ್ರೆ ಇವಾಗ ಅರ್ಥ ಆಗಲ್ಲ ಕಂಪ್ಲೀಟ್ ಆಗಿ ಒಂದ್ ಕಡೆ ಮನಿಕತ್ತಾರಲ್ಲ ಕತ್ತರಲ್ಲ ಈ ಆಶ್ರಮದ ಬಗ್ಗೆ ಒಂದಷ್ಟು ಜನಗಳ ಬಗ್ಗೆ ಅವ್ರಿಗೆ ಅರ್ವಾಗತ್ತೆ ನೀವು ಸ್ವಂತದವ್ರ ಈ ಮಾತೀರ ಅಂದಾಗ ಅವ್ರಿಗೆ ಅರ್ಥ ಆಗ್ಬೇಕು ಸೊ ದಯವಿಟ್ಟು ಸ್ನೇಹಿತರೆ ಈ ಅತಿ ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅವ್ರ ಫ್ಯಾಮಿಲಿ ಅವ್ರು ಬಂದಿಲ್ಲ ನನ್ಗೆ ಗೊತ್ತಿಲ್ಲಮ್ಮ ನೀವು ನೀವ್ ಒಳ್ಳೆಯವ್ರ ಕೆಟ್ಟವರ ಅಂತ ಬಟ್ ಆದ್ರೆ ಹೆಂಗ್ ನಿಭಾಯಿಸ್ತಿದ್ರೋ ನನಗಂತೂ ಗೊತ್ತಿಲ್ಲ ಒಳ್ಳೇದಾಗಲಿ ಎಲ್ಲರೂ ಥ್ಯಾಂಕ್ ಯು ಇಲ್ ಮಾಡ್ರಿ ಎಲ್ಲಿ ಹೋಗಿ ಹೋಗ್ತೀನಿ ಹೋಗ್ತಿವಿ ಯಾರು ಹೊರಕತ್ತ ಆಮೇಲೆ ಇದೊಂದೇ ಆಶ್ರಮ ಅಲ್ಲ ನಮ್ಮ ಹೇಮಂತ್ ಕನ್ನಡಿಗ ಆಶ್ರಮ ಈಗ ನೆಕ್ಸ್ಟ್ ಆಶ್ರಮ ಯಾವ್ದು ನೆಕ್ಸ್ಟ್ ಆಶ್ರಮಕ್ ಹೋಗಲ್ವಾ ಆಯ್ತಪ್ಪ ಒಳ್ಳೇದಾಗ್ಲಿ ಯಜ್ಮನ್ ಈ ವಯಸ್ಸಲ್ಲೂ ನಿಮ್ಗೆ ಇಷ್ಟು ಒಂದು ಗರ್ವ ಇದಲ್ಲ ಅದಕ್ ನಾವ್ ಮೆಚ್ಚಬೇಕು ಸ್ನೇಹಿತರೆ ನಾನು ಒಂದೇ ಹೇಳ್ತೀನಿ ಈ ವ್ಯಕ್ತಿ ಎಲ್ಲಾರ ಕಾಣಿಸುದ್ರೆ ದಯವಿಟ್ಟು ಆಶ್ರಮಕ್ಕೆ ಸೇರ್ಸ್ಕೊಬೇಡಿ ಅವ್ರ ಫ್ಯಾಮಿಲಿ ಅವ್ರೆಲ್ಲ ಬಟ್ ಅವ್ರ ಫ್ಯಾಮಿಲಿ ಅವ್ರು ನೋಡ್ಕೊಂಡ್ರು ಈ ವ್ಯಕ್ತಿ ಅವ್ರ ಹತ್ರ ಇರಲ್ಲ ಅರ್ಥ ಮಾಡ್ಕೊಳ್ಳಿ ನಾ ಇಷ್ಟೇ ಹೇಳಕ್ ಇಷ್ಟಪಡೋದು ಒಳ್ಳೇದಾಗ್ಲಿ ಥ್ಯಾಂಕ್ ಯು ಬೆಳಕಲ್ಲಿ